ಹಾಯ್ ಫ್ರೆಂಡ್ಸ್, ನನಗೊಂದು ವಿಷಯ ತಲೆ ಕೊರಿತಾ ಇದೆ ಫ್ರೆಂಡ್ಸ್. ಅದೇನೆಂದರೆ ಈ ಪದ್ಮ ಪ್ರಶಸ್ತಿ ಕೊಡೋದ್ರ ಬಗ್ಗೆ. ಇದು ಯಾರು ಕೊಡ್ತಾರೆ, ಯಾವ ಥರ ಕೊಡ್ತಾರೆ, ಏನು ಸಾಧನೆ ಮಾಡಿರೋರು ಕೊಡ್ತಾರೆ, ಎಷ್ಟು ಸಾಧನೆ ಮಾಡಿರೋರು ಕೊಡ್ತಾರೆ, ಅದ್ರ ಬಗ್ಗೆ ತುಂಬ ಕನ್ಫ್ಯೂಸ್ ಇದೆ. ಅದರಲ್ಲೂ ಈ ಸಿನಿಮಾ ರಂಗದ ಬಗ್ಗೆ ತುಂಬಾ ಕನ್ಫ್ಯೂಸ್ ಇದೆ. ನಮ್ಮ ನೆರೆ ರಾಜ್ಯಗಳಲ್ಲಿ ಮೂರನೇ ಜನ್ರೇಷನ್ ಅಂದರೆ ಮೂರನೇ ತಲೆಮಾರಿನ ನಟರುಗಳಿಗೆ ಆಲ್ರೆಡಿ ಪದ್ಮ ಪ್ರಶಸ್ತಿನ ಕೊಡ್ತಾಯಿದ್ದಾರೆ. ನಮ್ಮ ರಾಜ್ಯದಲ್ಲಿ ದುರಂತ ಏನಂದರೆ, ಮೊದಲನೇ ತಲೆಮಾರು, ಎರಡನೇ ತಲೆಮಾರು ನಟರಿಗೇ ಇನ್ನೂ ನೆಟ್ಟಿಗೆ ಪದ್ಮ ಪ್ರಶಸ್ತಿಗಳೇ ಸಿಕ್ಕಿಲ್ಲ ಫ್ರೆಂಡ್ಸ್. ಇವತ್ತು ಮೂರನೇ ತಲೆಮಾರಿನ ನಟರಾದ ಶ್ರೀಮಾನ್ ಅಜಿತ್ ಅವ್ರಿಗೆ ಪದ್ಮ ಪ್ರಶಸ್ತಿ ಸಿಕ್ಕಿದೆ. ಅದೇ ನಮ್ಮ ರಾಜ್ಯದಲ್ಲಿ ಮೊದಲನೇ ತಲೆಮಾರಿನ ನಟರಾದ ಬಾಲಣ್ಣವ್ರಿಗಿಲ್ಲ, ನರಸಿಂಹರಾಜ್ ಅವ್ರಿಗಿಲ್ಲ, ರಾಜೇಶ್ ಅವ್ರಿಗೂ ಇಲ್ಲ, ಕಲ್ಯಾಣ್ ಕುಮಾರ್ ಅವ್ರಿಗಿಲ್ಲ, ಉದಯ್ ಕುಮಾರ್ ಅವ್ರಿಗಿಲ್ಲ. ಅದು ಸ್ವಲ್ಪ ಮುಂದೆ ಬಂದರೆ ಎರಡನೇ ತಲೆಮಾರಿನ ನಟರಾದಂಥ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರು ಪದ್ಮ ಪ್ರಶಸ್ತಿಗಳು ಸಿಕ್ಕಿಲ್ಲ, ಅಂಬರೀಷ್ ಅವ್ರಿಗೆ ಸಿಕ್ಕಿಲ್ಲ, ಶಂಕರ್ ನಾಗ್ ಅವ್ರಿಗಿಲ್ಲ. ಅದೇ ವಿಷ್ಣುವರ್ಧನ್ ಅವರ ತಲೆಮಾರಿನ ಚಿರಂಜೀವಿಯವರಾಗಲಿ, ಮಮ್ಮೂಟಿಯವರಾಗಲಿ, ರಜನಿಕಾಂತ್ ಅವರಾಗಲಿ, ಇವರಿಗೆಲ್ಲ ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣಗಳಂಟನೂ ಸಿಕ್ಕಿದೆ. ಅದೇ ನಮ್ಮ ರಾಜ್ಯದಲ್ಲಿ ಮಹಾನ್ ನಟರಾದ ಶ್ರೀಮಾನ್ ವಿಷ್ಣುವರ್ಧನ್ ಅವ್ರಿಗಿಲ್ಲ, ಪದ್ಮಶ್ರೀನೇ ಸಿಕ್ಕಿಲ್ಲ ಫ್ರೆಂಡ್ಸ್, ಅಂಬರೀಷ್ ಅಣ್ಣಂಗಿಲ್ಲ. ಇದು ಹೇಗೆ ಅನ್ನೋದೇ ಅರ್ಥ ಆಗಲ್ಲ ಫ್ರೆಂಡ್ಸ್. ಈ ಪದ್ಮ ಪ್ರಶಸ್ತಿ ಯಾರು ಶಿಫಾರಸು ಮಾಡಬೇಕು ಅನ್ನೋದ್ರ ಬಗ್ಗೆನೂ ನನಗೆ ಐಡಿಯಾ ಇಲ್ಲ ಫ್ರೆಂಡ್ಸ್. ರಾಜ್ಯ ಸರ್ಕಾರ ಮಾಡಬೇಕಾ, ಇಲ್ಲ ಕನ್ನಡ ಸಂಸ್ಕೃತಿ ಮತ್ತು ವಾರ್ತಾ ಇಲಾಖೆ ಮಾಡಬೇಕಾ, ಇಲ್ಲ ನಾವು ಜನಗಳು ಮಾಡಬೇಕಾ, ಯಾರು ಮಾಡಬೇಕು ಅಂತಲೇ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ಇದು ಇವತ್ತಿಗೂ ಯಕ್ಷ ಪ್ರಶ್ನೆ ಆಗಿ ಉಳಿದಿದೆ. ಅಂಥ ನಟ, ಮಹಾನ್ ನಟ ಅನಂತ್ ನಾಗ್ ಅವ್ರಿಗೆ ಕನ್ನಡದ ಜನ ಶಿಫಾರಸು ಮಾಡಬೇಕಾಗಿ ಬಂತು. ಇದು ತುಂಬ ದುರ್ದೈವ ಫ್ರೆಂಡ್ಸ್. ಮಹಾನ್ ನಟರು ಅನ್ಸ್ಕೊಂಡಂಥ ವಿಷ್ಣುವರ್ಧನ್ ಅವ್ರಿಗೆ ಪದ್ಮಶ್ರೀ ಸಿಗೋದಕ್ಕೆ ಜನಗಳು ನಾವು ನಮ್ಮ ಧ್ವನಿನ ಎತ್ತಬೇಕಾಗಿದೆ. ಎಂಥ ದುರಂತ ಅಲ್ವಾ? ನನಗೆ ತಿಳಿದಿರೋ ಮಟ್ಟಿಗೆ ರಜನಿಕಾಂತ್ ಅವರು ವಿಷ್ಣುವರ್ಧನ್ಗೆ ಅವ್ರಿಗೆ ಜೂನಿಯರ್ ಆಗ್ತಾರೆ, ಚಿರಂಜೀವಿಯವರು ಜೂನಿಯರ್ ಆಗ್ತಾರೆ ಅನಿಸುತ್ತೆ. ಇಂಥವ್ರಿಗೆಲ್ಲ ಪದ್ಮಭೂಷಣ, ಪದ್ಮವಿಭೂಷಣನೂ ಸಿಕ್ಕಿರ್ಬೋದು ಅನಿಸುತ್ತೆ. ಅಂಥದ್ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಅಂಥ ನಟರುಗಳಿಗೆ ಇನ್ನೂ ಒಂದು ಪದ್ಮ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿಲ್ಲ ಫ್ರೆಂಡ್ಸ್. ಇದೆಂಥ ದುರ್ದೈವ, ಇದು ನಮ್ಮ ನಾಡಿನ ದುರ್ದೈವ ಅಲ್ವಾ? ಪಕ್ಕದ ತಮಿಳುನಾಡಲ್ಲಿ ಮೂರನೇ ತಲೆಮಾರಿನ ನಟರುಗಳಿಗೆ ಪದ್ಮಶ್ರೀ ಸಿಗ್ತಾ ಇದೆ. ಅದೇ ನಮ್ಮ ರಾಜ್ಯದ ದುರ್ದೈವ, ಮೊದಲನೇ ತಲೆಮಾರಿನ ನಟರಾದ ವಿಷ್ಣುವರ್ಧನ್, ಅಂಬರೀಷ್ ಅವ್ರಿಗೆ ಸಿಗ್ತಾ ಇಲ್ಲ ಫ್ರೆಂಡ್ಸ್, ಶ್ರೀನಾಥ್ ಅವ್ರಿಗೆ ಸಿಗ್ತಾ ಇಲ್ಲ ಫ್ರೆಂಡ್ಸ್. ಇದೆಂಥ ವಿಪರ್ಯಾಸ, ಇದೆಂಥ ದುರ್ದೈವ ಕನ್ನಡಿಗರದು. ಕರ್ನಾಟಕದಲ್ಲಿ ತುಂಬಾ ಶೋಚನೀಯವಾಗಿ ನಡೀತಾ ಇದೆ. ತುಂಬಾ ದುರ್ದೈವ ಫ್ರೆಂಡ್ಸ್ ವಿಷ್ಣು ಸರ್ಗೆ. ಇದನ್ನು ಮರಣೋತ್ತರವಾಗಿ ಕೊಡ್ತಾರೋ ಇಲ್ವೋ ಅನ್ನೋದನ್ನು ಡೌಟೇ ಫ್ರೆಂಡ್ಸ್. ಏಕೆಂದರೆ 15 ವರ್ಷ ಆಯಿತು ವಿಷ್ಣು ಸರ್ ಸತ್ತು, 16 ವರ್ಷ ಆಗ್ತಾ ಬಂತು. 16 ವರ್ಷದಿಂದಲೂ ಕೊಡಬೇಕಾಗಿತ್ತ ಪದ್ಮಶ್ರೀ ಪದ್ಮಭೂಷಣನ, ಇಲ್ಲ ಸತ್ತ ಮೇಲೆ ಕೊಡೋದಿಲ್ವಾ? ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ತಿಳಿಸಿ. ಬಟ್ ಪದ್ಮಭೂಷಣ, ಪದ್ಮವಿಭೂಷಣ ಎಲ್ಲ ವಿಷ್ಣು ಸರ್ಗೆ, ಅಂಬರೀಷ್ ಅಣ್ಣಂಗೆ ಸಿಗಬೇಕು ಫ್ರೆಂಡ್ಸ್. ಅವರ ಸಾಧನೆ ಚಿತ್ರರಂಗದಲ್ಲಿ ಕಮ್ಮಿ ಅಲ್ಲ. ಇವತ್ತಿಗೆ 1972ರ ನಾಗರಹಾವು ಅಂತ ತಗೊಂಡ್ರು 53 ವರ್ಷ ಅವರ ಸೇವೆ ಆಗುತ್ತೆ ಚಿತ್ರರಂಗಕ್ಕೆ. ಕರ್ನಾಟಕಕ್ಕೆ ಅವ್ರ ಕೊಡುಗೆ ತುಂಬ ಇದೆ. ಇದ್ರ ಬಗ್ಗೆ ಮರಣೋತ್ತರವಾಗಿ ಪದ್ಮಶ್ರೀ ಪ್ರಶಸ್ತಿಗಳನ್ನ ನೀಡೋದಾದರೆ ವಿಷ್ಣು ಸರ್ಗೆ ಹಾಗೂ ಅಂಬರೀಷ್ ಅವ್ರಿಗೆ, ಶ್ರೀನಾಥ್ ಅವ್ರಿಗೆ, ಯಾರ್ಯಾರು ಇನ್ನೂ ಯಾರ್ಯಾರು ಅರ್ಹರೋ ಅವರು ಎಲ್ಲರಿಗೂ ಪದ್ಮ ಪ್ರಶಸ್ತಿಗಳು ಸಿಗಬೇಕು.
ಸಿಗುವಂತೆ ರಾಜ್ಯ ಸರ್ಕಾರ ಆಗಲಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಗಲಿ ತುದಿ ಎತ್ತಿ ಶಿಫಾರಸು ಮಾಡಿ ಅವರಿಗೆಲ್ಲ ಪದ್ಮ ಪ್ರಶಸ್ತಿಗಳು ಸಿಗುವಂತೆ ಮಾಡಬೇಕು. ಅದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ ಫ್ರೆಂಡ್ಸ್. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆನ ತಿಳಿಸಿ ಫ್ರೆಂಡ್ಸ್.